ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಪು ಸತ್ಯ ಲೈಫ್ ಸ್ಟೈಲ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಟೆರಕೋಟಾ ಜ್ಯುವೆಲ್ಲರಿ. ಇದು ನಾನು ಕಲ್ತು ಇವಾಗ ಸ್ಟಾಲ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಾನು ಕಲ್ತಿದ್ದು ಬಂದು ಮೈಸೂರಿನಲ್ಲಿ ನೀಲಿ ಅವರ ಹತ್ರ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ನೀಲಿ ಅಂದರೆ ಯಾರು ಅಂತ. ಗೊತ್ತಿಲ್ಲ ಅಂತಂದರೆ ಮೈಸೂರಲ್ಲಿ ಅವರಿರೋದು, ಏನು ಸರಸ್ವತಿಪುರಮಲ್ಲಿ ಅವರಿರೋದು. ಈ ಥರ ಆನ್ಲೈನ್ ಕ್ಲಾಸೆಲ್ಲ ತಗೋತಾರೆ. ಆನ್ಲೈನ್ ಕ್ಲಾಸಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನೀವು ಅವ್ರ ಹತ್ರ ಜಾಯ್ನ್ ಆಗಿ ಕಲ್ತ್ಕೋಬೋದು. ಆಮೇಲೆ ನನ್ನದೇ ಸ್ವತಃ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ನಾನು ಕಲ್ತಿದ್ದು ಬಂದು ಏಪ್ರಿಲ್ ಮೇ ತಿಂಗಳಲ್ಲಿ. ಇವಾಗ ಸ್ಟಾಲ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಬ್ಯಾಂಗ್ಳೂರಲ್ಲಿ ನಿಮಗೆ ತುಂಬ ಅಂದರೆ ತುಂಬಾ ಸ್ಟಾಲ್ಸ್ ಸಿಗುತ್ತೆ. ಬಟ್ ನಾವು ಡಿಸೈಡ್ ಮಾಡಬೇಕು ಎಲ್ಲಿ ಹಾಕಿದ್ರೆ ನಮಗೆ ಆ ವರ್ಕೌಟ್ ಅಂದರೆ ಪ್ರಾಫಿಟ್ ಆಗುತ್ತಾ ಇಲ್ವೋ ಅಂತ ನಾವು ಥಿಂಕ್ ಮಾಡಬೇಕು. ಇದು ಬಂದು ನಾನು ಸೆಕೆಂಡ್ ಟೈಮು ನಾನು ಸ್ಟಾಲ್ ಹಾಕಿರೋದು. ಫಸ್ಟ್ ಟೈಮ್ ಬಂದು ಕತ್ರಿಗುಪ್ಪೆಯಲ್ಲಿ ಹಾಕಿದ್ದೆ. ಬಟ್ ಅಲ್ಲಿ ತುಂಬಾ ರೆಂಟ್ ಇತ್ತು. ಬಟ್ ಅಂಥದ್ದೇನೂ ನನಗೆ ಪ್ರಾಫಿಟ್ ಅಂತ ಅನ್ನಿಸ್ಲಿಲ್ಲ. ಬಟ್ ಇಲ್ಲಿ ಪರವಾಗಿಲ್ಲ, ನಿಜವಾಗ್ಲೂ ಒಂದಿನಕ್ಕೆ 500 ರೂಪಾಯಿ ಚಾರ್ಜ್ ಮಾಡಿದರು. ಇದು ಬಂದು ಸ್ಕೂಲ್, ಇದು ವನಿತಾ ಸೇವಾ ಮಂದಿರ. ಅಂದರೆ ಸುಮಾರು ಜನ ಹೆಂಗಸರೆಲ್ಲ ಸೇರಿ ಒಂದು ಸಂಘ ಮಾಡಿ ಈ ಥರ ಸ್ಕೂಲ್ ನಡೆಸ್ತಾ ಇದ್ದಾರೆ. ಅಲ್ಲಿ ಇತ್ತು. ಸೊ ಆರ್ಗನೈಸ್ ಮಾಡಿದರು. ನಾನು ಅಲ್ಲಿ ಸ್ಟಾಲ್ ಹಾಕಿದ್ದೆ. ನೋಡಿ, ಸುಮಾರು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ನ ಸ್ಟಾಲ್ ಇಲ್ಲಿ ಹಾಕಿದ್ದಾರೆ. ಈ ಬುಕ್ಸ್ ನೋಡ್ಬೋದು, ಮತ್ತು ಅಲ್ಲಿ ನೋಡಿ ಟಪ್ಪರ್ ವೇರ್ಗಳು ಸುಮಾರಿದೆ. ಪರವಾಗಿಲ್ಲ, ಇಲ್ಲಿ ನನಗೆ ಸ್ವಲ್ಪ ಪ್ರಾಫಿಟೇ ಆಯಿತು. ಅಲ್ಲಿ ಟೀಚರ್ಸ್ ಎಲ್ಲ ತುಂಬ ಎನ್ಕರೇಜ್ ಮಾಡಿದ್ರು. ಮತ್ತು ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲರೂ ಸ್ಟಾಲ್ಸ್ ಹಾಕ್ಬೇಕಾದ್ರೆ ಸ್ವಲ್ಪ ನೋಡಿ ಮಾಡಿ ಹಾಕಬೇಕು. ಕೆಲವೊಂದು ಸಲ ಆಗುತ್ತೆ, ಕೆಲವೊಂದು ಸಲ ಆಗೋಲ್ಲ. ಬಟ್ ಈ ಸ್ಟಾಲ್ ಹಾಕೋದ್ರಿಂದ ಕೆಲವೊಂದು ಸಲ ನಮ್ಗೇನು ಬೆನಿಫಿಟ್ ಅಂತಂದರೆ, ನಮಗೆ ಕಾಂಟ್ಯಾಕ್ಟ್ಸ್ಗಳು ಬಿಲ್ಡ್ ಆಗ್ತಾ ಹೋಗುತ್ತೆ. ನಾವು ಕೇವಲ ದುಡ್ಡು ಖರ್ಚು ಮಾಡದೆ ಮನೇಲೇ ಕೂತ್ಕೊಂಡ್ರೆ ನಮ್ಗೆ ಯಾರು ಕಾಂಟ್ಯಾಕ್ಟ್ ಆಗೋದೇ ಇಲ್ಲ. ಮತ್ತು ಸ್ವಲ್ಪ ಈ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗೋದಿಲ್ಲ. ಯಾವಾಗ ನಾವು ಹೊರಗಡೆ 1,000 2,000 ಖರ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆವಾಗ ನಾವು ಸ್ವಲ್ಪ ಕಸ್ಟಮರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಇಷ್ಟ ಆದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಾವು ಮಾಡೋದೆಲ್ಲ ವಾಟ್ಸಪ್ಪಲ್ಲಿ ಹಾಕಿ ಗ್ರೂಪ್ ಮಾಡ್ಕೊಂಡು ಹಾಕಿದ್ರೆ ನಮ್ಗೆ ಒಳ್ಳೆ ಬಿಸ್ನೆಸ್ ಇದೆ. ನಿಜ ಹೇಳ್ಬೇಕಾದ್ರೆ ನಮ್ಮ ಫ್ರೀ ಟೈಮಲ್ಲಿ ಮಾಡುವಂಥ ಬಿಸ್ನೆಸ್ ಇದು. ಇದಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಟೈಮ್ ಅಂದರೆ ಇವಾಗ ಕೆಲವೊಂದು ಸಲ ನಾವು ಹೊರಗಡೆ ಕೆಲ್ಸಕ್ಕೆ ಹೋದರೆ 9 to 6 work ಮಾಡಲೇಬೇಕು ಆ ಟೈಮಲ್ಲಿ ಅಂತಿರುತ್ತಲ್ಲ, ಆ ಥರ ಏನಿಲ್ಲ. ನಿಮಗೆ ಯಾವ ಫ್ರೀ ಟೈಮ್ ಸಿಗುತ್ತೋ ನಿಮ್ಮ ಓನ್ ಕ್ರಿಯೇಷನಲ್ಲಿ ನೀವು ವರ್ಕ್ ಮಾಡ್ಬೋದು. ನೀವು ಎಷ್ಟು ಕ್ರಿಯೇಟಿವ್ ಆಗಿ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಮಾಡ್ತೀರಾ, ಆವಾಗ ಜನಕ್ಕೆ ಅದು ಅಟ್ರಾಕ್ಟಿವ್ ಆಗುತ್ತೆ. ಮತ್ತು ಆವಾಗ ನೀವು ನಿಮಗೆ ಎಷ್ಟು ಪ್ರೈಸ್ ಇಡಬೇಕೋ ಆ ಥರ ಪ್ರೈಸ್ ಫಿಕ್ಸ್ ಮಾಡ್ತಾ ಹೋಗ್ಬೋದು.
ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಕೊಡುತ್ತೆ. ಇದು ಮಾಡ್ತಾ ಕೂತ್ಕೊಂಡ್ರೆ ನನಗೆ ದಿನ ಕಳೆಯೋದೇ ಗೊತ್ತಾಗೋದಿಲ್ಲ. ಇವಾಗ ಏನಾಗೋಗಿದೆ ಅಂದರೆ ಇದು ಮಾಡೋದ್ರಿಂದ ಮನೆ ಕೆಲಸ ಬ್ಯಾಕ್ಲಾಗ್ ಉಳ್ಕೊಂಬಿಟ್ಟಿದೆ, ಆ ಥರ ಆಗೋಗಿದೆ. ಯಾವಾಗ ನಮ್ಮನ್ನು ನಾವು ಬ್ಯುಸಿ ಇಟ್ಕೊಂಡಿರ್ತೀವೋ ಆವಾಗ ಬೇರೆ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಅಂದರೆ ಬೇಡದಿರೋ ವಿಚಾರ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ನಾವು ಗಮನ ಕೊಡೋದು ಕಮ್ಮಿ ಆಗುತ್ತೆ. ಯಾಕಂದರೆ ನಮಗೆ ಟೈಮೇ ಇರೋದಿಲ್ಲ ಬೇರೆದ್ರ ಬಗ್ಗೆ ಥಿಂಕ್ ಮಾಡೋದಕ್ಕೆ. ಸೊ ಇದು ಬೆಟರ್ ಅಂತ ನನಗನ್ನಿಸ್ತು. ಫ್ರೆಂಡ್ಸ್, ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಾನು ವಾರಕ್ಕೆ ಎಷ್ಟು ವೀಡಿಯೋಸ್ ಮಾಡೋಕ್ಕಾಗುತ್ತೋ ಅಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಬಟ್ ನಂಗೆ ತುಂಬ ಇಷ್ಟ ಡೈಲಿ ಒಂದು 10 ನಿಮಿಷ ಕಾಲು ಗಂಟೆ ಆದ್ರು ವೀಡಿಯೋ ಹಾಕಬೇಕು ಅಂತ. ನೋಡೋಣ. ನೋಡಿ, ಇವಾಗ ತುಂಬ ಚಳಿಗಾಲ ಅಲ್ಲ, ನನ್ನ ಮಗ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಜಾಕೆಟ್ ಹಾಕ್ಕೊಂಡು. ಆ್ಯಕ್ಚುಲಿ ಅವರಪ್ಪ ಜಾಕೆಟ್ ಹಾಕ್ಕೊಂಡ್ರೆ ಅವನು ಜಾಕೆಟ್ ಹಾಕ್ಕೋಬೇಕು, ಆ ಥರ ಒಂದು. ಬಟ್ ಅವರು ಅಲ್ಲಿ ಅದು ಜಾಕೆಟ್ ಸ್ಕೂಲ್ನವರೇ ಪ್ರೊವೈಡ್ ಮಾಡ್ತಾರೆ. ನಾವು ಬೇರೆ ಸ್ವೆಟ್ರಾಗಲಿ ಬೇರೆದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಇವತ್ತು ಟಿಫನ್ ಬಂದು ನಾನು ಉಪ್ಪಿಟ್ಟು ಮಾಡಿದೆ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಟ್ನಿಪುಡಿ ಹಾಕಿದ್ದೆ. ಯೂಶ್ವಲಿ ನಮ್ಮ ಮನೇಲಿ ಚಪಾತಿ ದೋಸೆ ಏನೇ ಇದ್ದರೂ ನನಗೆ ಚಟ್ನಿನೇ ಇರಬೇಕು ಅಂತೇನಿಲ್ಲ, ಚಟ್ನಿಪುಡಿ ಇದ್ದರೆ ಸಾಕು, ನಮಗೆ ಎಲ್ಲ ಅವತ್ತಿನ ದಿನ ಟಿಫನ್ ಮುಗಿಯುತ್ತೆ. ಫ್ರೆಂಡ್ಸ್, ನಿಮಗೆ ನೆಂಚ್ಕೊಳ್ಳೋಕೆ ಏನು ಹಾಕ್ಕೋತೀರಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಅಂದರೆ ಇವಾಗ ಕೆಲವೊಬ್ಬರು ಸಕ್ಕರೆ ಹಾಕ್ಕೋತಾರೆ, ಮತ್ತು ಉಪ್ಪಿನಕಾಯಿ ಹಾಕ್ಕೋತಾರೆ, ಆ ಥರ ನಿಮಗೆ ಏನು ಇಷ್ಟಪಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನನ್ನ ಮಗ ಸ್ಕೂಲ್ ಡೇ ಇತ್ತು, ಅದ್ರದ್ದು ಫೋಟೋಸ್ ಎಲ್ಲ ಸ್ವಲ್ಪ ಶೇರ್ ಮಾಡಿದ್ದೀನಿ. ಮತ್ತು ನನ್ನ ಮಗ ಒಂದೊಂದು ಸಲ ನಾನು ಮಜ್ಜಿಗೆ ಕಡಿಬೇಕಾರೆಲ್ಲ ಅವನೇ ಬಂದು ಕಡಿತಾ ಇರ್ತಾನೆ. ಒಂಥರ ಎಂಜಾಯ್ ಮಾಡಿಕೊಂಡು ಅವನು ಮಾಡ್ತಾನೆ, ತುಂಬ ಖುಷಿ ಆಗುತ್ತೆ. ಮತ್ತು ಅಲ್ಲಿ ತುಂಬ ಚೆನ್ನಾಗೇ ಮಕ್ಕಳಿಗೆ ಡೆವಲಪ್ ಮಾಡ್ತಾರೆ ಸ್ಕೂಲಲ್ಲಿ ಆ್ಯಕ್ಟಿವಿಟೀಸ್, ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ. ಇಲ್ಲಿ ನನ್ನ ಮಗ ನಾನು ಆಟಾಡ್ತಾಯಿದ್ವಿ. ಅಲ್ಲಿ ಟೈಗರ್ ಡ್ಯಾನ್ಸ್ ಮಾಡ್ತೀನಮ್ಮ ಅಂದ್ಬಿಟ್ಟು ನೋಡಿ ಅವನು ಟೈಗರ್ ಡ್ಯಾನ್ಸ್ ಮಾಡ್ತಾ ನನಗೆ ಎದುರಿಸ್ತಾ ಕೂತಿದ್ದ. ಏನೇನೋ ಮಾಡ್ತಾ ಇರ್ತಾನೆ ಮನೇಲಿ. ತುಂಬ ಅವ್ನು ಮನೇಲಿದ್ದರೆ ನನಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ನಿಜ ಹೇಳ್ಬೇಕಾದ್ರೆ. ಆ ಥರ ಟೈಗರ್ ಡ್ಯಾನ್ಸ್ ಮಾಡ್ತಾಯಿದ್ದ. ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತು ಒಳ್ಳೊಳ್ಳೆ ಕಂಟೆಂಟ್ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ.
3.
ಜೋರಾಗಿ ಇನ್ನೊಂದು ಸಲ ಹೇಳು, ಇನ್ನೊಂದು ಸಲ ಹೇಳು.
1, 2, 3.
ಹಾಂ, ಆಮೇಲೆ ಏನು ಮಾಡಬೇಕು?
Round.
3ಗೆ ರೌಂಡ್ ಆಫ್ ಮಾಡಬೇಕು. ಹಾಂ, ನೆಕ್ಸ್ಟ್.
Mama from
ಹಾಂ, ಏನು ಎಷ್ಟಿದೆ?
1 1
ಹಾಂ, ಸೊ ಹಾಂ, 1ಗೆ ರೌಂಡ್ ಆಫ್ ಮಾಡು.
R 2
ಹ್ಞೂ,
1 2.
ಹಾಂ,
Bubble.
ಹಾಂ,
Mama.
Next ಹೇಳು,
Mama 5, 3, 4, 5.
ಫಸ್ಟಿಂದ ಹೇಳು, ಫಸ್ಟಿಂದ Hrushikesha, ಫಸ್ಟಿಂದ ಹೇಳು.
1, 2, 3, 4, 5.
ಹಾಂ, 5 ಇದೆಯಾ? ಹಾಂ,
Was a silly thing to do. Peppa, George, you're both covered in
very good.
Two body. Oh.
ಹಾಂ,
Let's see who can get back first. We'll have a race.
Next.
Mama, mama.
ಹಾಂ, ಬ್ಯಾಟ್ ಎಷ್ಟಿದೆ Hrushikesha?
Mama,
ನೀನು ಹೇಳ್ಬೇಕಿಲ್ಲಿ.
3, 3,
ಮತ್ತೆ ಹೇಳು, ಮತ್ತೆ ಹೇಳು ಬ್ಯಾಟ್ ಎಷ್ಟಿದೆ ಅಂತ.
3,
ಹಾಂ,
5.
ಏನು ಲೆಕ್ಕ ಮಾಡು ಈ ಥರ.
1, 2, 3, 4, 5.
Very good, 5 ಬರಿ.
Can't we use the engine?
ಹಾಂ.